ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ekadashi upavasa ಯಾವ ಥರ ಆಚರಣೆ ಮಾಡಬೇಕು, ಪೂಜೆಗಳನ್ನು ಯಾವ ಥರ ಮಾಡ್ಕೋಬೇಕು, ekadashi ದಿನ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೂಡ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ತಿಂಗಳಲ್ಲಿ ಎರಡು ekadashi ಬರ್ತವೆ. ಹದಿನೈದು ದಿನ ಅಂತರದಲ್ಲಿ ಒಂದು ಮಂತಲ್ಲಿ ಎರಡು ಏಕಾದಶಿಗಳು ಬರ್ತವೆ. ಆ ದಿನ ನಾವು ಯಾವ ಥರ ekadashi ಉಪವಾಸ ಪೂಜೆ ಎಲ್ಲ ಮಾಡೋದು ಅಂದ್ರೆ, ಬೆಳಗ್ಗೆ ಬೇಗ ಎದ್ದು ಆದಷ್ಟು ಬೇಗನೆ ಮಾಡಿರಿ. ಒಂಬತ್ತು ಗಂಟೆ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆನ ಈ ekadashi ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ನೀವು ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಹಾಕ್ಕೋಬೇಕು. ಹಾಕ್ಕೊಂಡು ದೇವ್ರ ಮನೇಲೆಲ್ಲ ಕ್ಲೀನ್ ಮಾಡ್ಕೊಳ್ರಿ. ಅಂದ್ರೆ ರಾಯರ ಫೋಟೋ ವಿಗ್ರಹ ಇರ್ತೈತಲ್ರಿ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ರಾಯರ ವಿಗ್ರಹ ಎಲ್ಲ ತೊಳೆದು ಗಂಧದಿಂದ ಎಲ್ಲ ರಾಯರ ಫೋಟೋಕ್ಕೂ ಮತ್ತು ವಿಗ್ರಹಕ್ಕೂ ಗಂಧನ ಹಚ್ಕೊಳ್ರಿ. ಅದಾದಮೇಲೆ ರಾಯರ ವಿಗ್ರಹಕ್ಕಾಗಲಿ ಮತ್ತು ಇದಕ್ಕೆ ಫೋಟೋಕ್ಕಾಗಲಿ ಹೂವಿನಿಂದ ಅಲಂಕಾರ ಮಾಡೋಕ್ಕೆ ಹೋಗಬೇಡ್ರಿ. ರಾಯರು ekadashi ಉಪವಾಸದಲ್ಲಿರ್ತಾರೆ, ಹಾಗಾಗಿ ಅವರಿಗೆ ಇದನ್ನು ಹೂವಿನಿಂದ ಅಲಂಕಾರ ಮಾಡಬಾರ್ದು. ತುಳಸಿ ಹಾರ ಅಥವಾ ತುಳಸಿಯಿಂದ ಅಲಂಕಾರ ಮಾಡ್ಬೋದು ekadashi ದಿನ. ಹಂಗೆ ನಿಮ್ಮ ಕಡೆ ಏನಾದರೂ ರಾಯರ ವಿಗ್ರಹ ಇತ್ತಪ್ಪ ಅಂದ್ರೆ ಅಭಿಷೇಕ ಎಲ್ಲ ಮಾಡಬಾರ್ದು. ಪಂಚಾಮೃತ ಅಭಿಷೇಕ ಎಲ್ಲ ಮಾಡ್ತಿರ್ತಾವೆಲ್ಲ ನಾವು ರೆಗ್ಯುಲರಾಗಿ, ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅವರು ಉಪವಾಸದಲ್ಲಿರ್ತಾರೆ, ಹಾಗಾಗಿ ರಾಯರಿಗೆ ಯಾವುದೇ ಥರ ಅಭಿಷೇಕ ಮಾಡೋಂಗಿಲ್ಲ. ನೀರಿನಿಂದ ನೀಟಾಗಿ ತೊಳೆದು ಗಂಧ ಹಚ್ಚಿ ತುಳಸಿಯಿಂದ ಅಲಂಕಾರ ಮಾಡ್ಕೋಬೋದು. ಮತ್ತು ರಾಯರಿಗೆ ನೈವೇದ್ಯಕ್ಕೆ ಅಂತ ಏನು ಕೂಡ ಇಡಂಗಿಲ್ಲ, ನೀರು ಮಾತ್ರ ಇಡಬೇಕು. ನೀರು ಮಾತ್ರ ಇಟ್ಟು ಅದಕ್ಕೆ ಸ್ವಲ್ಪ ತುಳಸಿ ಎಲೆಗಳನ್ನು ಹಾಕಿ ನೈವೇದ್ಯಕ್ಕೆ ಅಂತ ನೀರು ಮಾತ್ರ ಇಡ್ಬೋದು. ಆದ್ರೆ ಯಾವುದೇ ಥರ ಪ್ರಸಾದ ಆ ಥರ ಎಲ್ಲ ಇಡಕ್ಕೆ ಹೋಗಬೇಡ್ರಿ ekadashi ದಿನ. ಮತ್ತು ಹಂಗೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಏನಾದರೂ ಇತ್ತಪ್ಪ ಅಂದ್ರೆ ಆ ತುಳಸಿ ಗಿಡಕ್ಕೆ ನೀವು ನೀರೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ತುಳಸಿ ಮಾತೆನೂ ಕೂಡ ಶ್ರೀ ವಿಷ್ಣು ದೇವರಿಗೆ ಉಪವಾಸದಲ್ಲಿ ಇರ್ತಾರೆ, ಅವರು ಕೂಡ ಶ್ರೀ ವಿಷ್ಣುವನ್ನ ಆರಾಧನೆ ಮಾಡ್ತಾ ಉಪವಾಸದಲ್ಲಿ ಇರ್ತಾರ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಗಿಡಕ್ಕೆ ekadashi ದಿನ ನೀವು ನೀರು ಹಾಕಕ್ಕೆ ಹೋಗ್ಬೇಡ್ದು. ಅದಾದಮೇಲೆ ನೀವು ಎಲ್ಲ ಪೂಜೆಕ್ಕೆಲ್ಲ ರೆಡಿ ಮಾಡಿಕೊಂಡು ಯಾವಾಗಲೂ ನೀವು ಯಾವ ಥರ ತುಪ್ಪದ ದೀಪ ಹಚ್ಚೋದು, ತುಪ್ಪದ ಆರತಿ ಮಾಡೋದು, ಲೋಬಾನ ಹಾಕೋದು ಈ ಥರ ಮಾಡ್ತಿರ್ತೀರಲ್ಲ, ಅದೇ ಥರ ರಾಯರಿಗೆ ಸೇವೆ ಮಾಡ್ಬೋದು. ಮತ್ತೇನಪ್ಪ ಅಂದ್ರೆ ಉಪವಾಸ, ekadashi ಉಪವಾಸ ಯಾವ ಥರ ಇರಬೇಕು ಅಂತ ಕೇಳ್ತಿರ್ತೀರಿ. ಯಾವ ಥರ ಅಂದ್ರೆ ಒಬ್ಬೊಬ್ಬರು ನಿರ್ಜಲ ಉಪವಾಸನೂ ಕೂಡ ಮಾಡ್ತಿರ್ತಾರೆ, ಅವ್ರವರ ಶಕ್ತಿ ಮತ್ತು ಭಕ್ತಿಗೆ ಬಿಟ್ಟಿದ್ದು. ನಾನು ನಿರ್ಜಲ ಉಪವಾಸ ಮಾಡಿರಿ ಅಂತ ಹೇಳಕ್ಕೆ ಹೋಗಲ್ಲ, ಯಾಕಂದ್ರೆ ಒಬ್ಬೊಬ್ರಿಗೆ ಅದನ್ನು ತಡ್ಕೊಳೋ ಅಷ್ಟು ಶಕ್ತಿ ಇರ್ತೈತಿ, ಒಬ್ಬೊಬ್ರಿಗೆ ಇರಲ್ಲ. ಹಾಗಾಗಿ ನಿಮಗೆ ಶಕ್ತಿಗೆ ಬಿಟ್ಟದ್ದು, ನಿಮ್ಮ ಭಕ್ತಿಗೆ ಬಿಟ್ಟದ್ದು ನಿರ್ಜಲ ಉಪವಾಸ ಮಾಡೋರಿಗೆ ಹೇಳಕತ್ತೀನಿ.
ನಾನು ನನಗನ್ಸೋ ಮಟ್ಟಿಗೆ ನಿಮಗೆ ಆಯ್ತಪ್ಪ ಅಂದ್ರೆ ಮಾಡಿರಿ, ಆಗಲ್ಲ ಅಂದ್ರಪ್ಪ ಅಂದ್ರೆ ನಿರ್ಜಲ ಉಪವಾಸ ಮಾಡೋದೇನು ಬೇಡ. ಯಾವ ಥರ ಅಂದ್ರೆ ನಾವು ಯಾವುದೇ ಥರ ಆಹಾರ ಸೇವನೆ ಮಾಡದೆ ನೀರು ಮಾತ್ರ ಕುಡಿದು ಬೇಕಾದ್ರೆ ಉಪವಾಸ ಮಾಡ್ಬೋದು. ಅದು ಕೂಡ ದೇವ್ರಿಗೆ ಸಲ್ತತಿ, ಅದು ಕೂಡ ರಾಯರಿಗೆ ಸೇವೆ ಮಾಡ್ದಂಗೆ ಆಗ್ತತಿ. ನೆಕ್ಸ್ಟ್ ಏನಂದ್ರೆ ಒಬ್ಬೊಬ್ಬರಿಗೆ ekadashi upavasa ಮಾಡಬೇಕು ಅಂತಂದು ಅಂದ್ಕೊಳ್ತಿರ್ತೀರಿ, ಆದ್ರೆ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಇರ್ತವು, ಮತ್ತು ಅವರು ಮಾತ್ರೆಗಳನ್ನು ನುಂಗ್ತಾ ಇರ್ತಾರೆ, ಏನಾದರೂ ಹುಷಾರಿರಲ್ಲ. ಅಂಥವ್ರು ekadashi upavasa ಯಾವ ಥರ ಮಾಡ್ಬೋದು ಅಂದ್ರೆ ನೀವು ಹಣ್ಣು ಅಂದ್ರೆ ಬಾಳೆಹಣ್ಣು, ಬೇರೆ ಯಾವುದಾದ್ರೂ ಹಣ್ಣುಗಳು, ಡ್ರೈ ಫ್ರೂಟ್ಸು, ಇಲ್ಲಾಂದ್ರೆ ಹಾಲು, ಈ ಥರ ಏನಾದರೂ ಸೇವನೆ ಮಾಡಿ ನೀವು ಉಪವಾಸ ಮಾಡ್ಬೋದು. ಇಲ್ಲಾಂದ್ರೆ ಸ್ವಲ್ಪ ಮಾತ್ರೆ ಎಲ್ಲ ನುಂಗ್ತೀರಾ ಅನ್ನೋದಾದ್ರೆ ಸ್ವಲ್ಪ ಉಪ್ಪಿಟ್ಟೆಲ್ಲ ತಿನ್ಕೊಂಡು ನೀವು ಉಪವಾಸ ಮಾಡ್ಬೋದು. ಅನ್ನದಿಂದ ಮಾಡಿರೋ ಯಾವುದೇ ಪದಾರ್ಥನ ಸೇವ್ಸಕ್ಕೆ ಹೋಗಬೇಡಿ. ಸೇವಿಸ್ಲಿಲ್ಲಂಗೆ ನೀವು ಉಪ್ಪಿಟ್ಟು, ಹಣ್ಣು ಅಥವಾ ಹಾಲು ಈ ಥರ ಎಲ್ಲ ತಿಂದು ನೀವು ekadashi ಉಪವಾಸ ಮಾಡ್ಬೋದು. ಜಾಸ್ತಿ ಏನಾದರೂ ನಿಮಗೆ ಹುಷಾರಿಲ್ಲ, ಮೇಜರ್ ಪ್ರಾಬ್ಲಮ್ ಇರ್ತೈತೆ ಒಬ್ಬೊಬ್ಬರಿಗೆ, ಮತ್ತು ಏನಪ್ಪ ಅಂದ್ರೆ ಗರ್ಭಿಣಿಯರು ಇರ್ತಾರೆ, ಬಾಣಂತಿಯರು ಇರ್ತಾರೆ, ಚಿಕ್ಕ ಮಕ್ಕಳಿಗೆಲ್ಲ ಹಾಲು ಕುಡಿಸ್ತಿರ್ತಾರೆ, ಅಂಥವರೆಲ್ಲ ಉಪವಾಸ ಮಾಡಬೇಕೇನ್ರಿ ಅಂದ್ರೆ ಮಾಡೋಕ್ಕೆ ಹೋಗಬೇಡ್ರಿ. ಈ ಟೈಮ್ನಲ್ಲೇ ಉಪವಾಸ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ಹಾಗಾದರೆ ನಾವು ಯಾವ ಥರ ekadashi ಆಚರಿಸೋದು ಅಂತ ಕೇಳೋದಾದ್ರೆ ನೀವೇನು ಮಾಡ್ಬೇಕಂದ್ರೆ ರಾಯರ ಸೇವೆ ಮಾಡಬೇಕು. ಅಂದ್ರೆ ರಾಯರ ನಾಮ ಲೇಖನ ಬರೆಯೋದಾಗಿರಲಿ, ನಾಮಸ್ಮರಣೆ ನೂರ ಎಂಟು ಬಾರಿ ಹೇಳೋದ್ರ ಮೂಲಕ ರಾಯರ ಸೇವೆ ಮಾಡ್ತಾ ನೀವು ಏಕಾದಶಿನ ಆಚರಿಸ್ಬೋದು. ಇದೇ ಥರ ಆಚರಿಸಿ ಅದೇ ಥರ ಆಚರಿಸಿ ಅಂತಂದು ದೇವ್ರು ಎಲ್ಲಿ ಹೇಳಿಲ್ಲ. ನಮಗೆ ನಮ್ಮ ನಮ್ಮ ನಂಬಿಕೆ ಬಿಟ್ಟಿದ್ದು, ನಮ್ಮ ಭಕ್ತಿಗೆ ಬಿಟ್ಟಿದ್ದು ಅಂತ ಹೇಳ್ತೀನಿ. ನಾವು ಯಾವ ಥರ ನಾವು ರಾಯರಿಗೆ ಸೇವೆ ಭಕ್ತಿಯಿಂದ ಶ್ರದ್ಧೆಯಿಂದ ಸಲ್ಲಿಸಿದ್ರು ಅವರು ಒಪ್ಪಿಸ್ಕೋತಾರ. ಹಾಗಾಗಿ ನಿಮಗೆ ಯಾವ ಥರ ಇಷ್ಟ ಆಗ್ತೈತೆ ಆ ಥರ ರಾಯರ ಸೇವೆನ ಮಾಡ್ಬೋದು ekadashi ದಿನ. ಮತ್ತೇನಪ್ಪ ಅಂದ್ರೆ ದ್ವಾದಶಿ ದಿನ ನೀವು ಬೆಳಗ್ಗೆ ಬೇಗ ಎದ್ದು ಇದೇ ಥರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ಏನಾದರೂ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡು ಬಂದು ನೈವೇದ್ಯ ಮಾಡಬೇಕು. ಅದಾದಮೇಲೆ ದೇವ್ರಿಗಿಟ್ಟಂಥ ನೈವೇದ್ಯವನ್ನು ನೀವು ಸ್ವೀಕರಿಸಿ ಒಪ್ಪತ್ತನ್ನು ಬಿಡ್ಬೇಕಾಗ್ತೈತೆ ನೋಡ್ರಿ. ಈ ರೀತಿ ನೀವು ekadashi ದ್ವಾದಶಿ ವ್ರತಾಚರಣೆ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ekadashi ಯಾವ ಥರ ಆಚರಿಸೋದು ಅಂತ ನಿಮ್ಮ ಜೊತೆ ಹಂಚ್ಕೊಂಡಾನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅನ್ಕೊತಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾನೆ. ನಮಸ್ಕಾರ ಎಲ್ರಿಗೂ.